ನೀವು ನೋಡ್ತಾ ಇರುವಂತಹ ಒಂದು ಪೋರ್ಟ್ರೇಟ್ ಏನಿದೆ, ಇದು ವಿಜಯೇಂದ್ರ ಸ್ವಾಮಿಗಳದ್ದು. ಹೌದು, ವಿಜಯೇಂದ್ರ ಸ್ವಾಮಿಗಳು ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದ್ದಾರೆ. ಎಲ್ಲ 64 ವಿದ್ಯೆಗಳನ್ನ ಬಲ್ಲಂತಹ ವಿಜಯೇಂದ್ರ ತೀರ್ಥ ಸ್ವಾಮಿಗಳವರ ವೃಂದಾವನ ಕುಂಭಕೋಣಂದಲ್ಲಿದೆ. ಬಹಳ ವಿಶೇಷವಾಗಿರ್ತಕ್ಕಂತಹ ಈ ಒಂದು ವೃಂದಾವನ ಎಲ್ಲ ಬಂದ ಭಕ್ತರಿಗೆ ಅಭಯವನ್ನು ಕೊಡ್ತಾ, ಯಾವ ವಿದ್ಯೆ ಬೇಕೋ ನಿಮಗೆ ಆ ಎಲ್ಲ ವಿದ್ಯೆಗಳ ಪ್ರಖರತೆಯನ್ನ ತಿಳಿಸಿಕೊಡುವಂತದ್ದಾಗಿದೆ. ಆದ್ದರಿಂದ ಅಂತಹ ವಿಜಯೇಂದ್ರ ಗುರುಗಳ ಒಂದು ವಿಶೇಷವಾಗಿರ್ತಕ್ಕಂತಹ ಸ್ಮರಣೆಯನ್ನ ಈ ಒಂದು ಪೋರ್ಟ್ರೇಟ್ನಲ್ಲಿ ನಾವು ಕಾಣ್ತೇವೆ. ಗುರುಗಳಿಗೆ ಇಂತಹ ವಿದ್ಯಾ ಬರಂಗಿಲ್ಲ ಅಂತಲ್ಲ, ಗುರುಗಳ ಮನಸ್ಸು ಮಾಡಿದ್ರೆ ಯಾವ ವಿದ್ಯೆಯನ್ನು ಕೂಡ ಕಲಿಯಬಲ್ಲರು. ಅಂತಹ ಗುರುಸ್ಥಾನದಲ್ಲಿ ಇದ್ದುಕೊಂಡಂತಹ ವಿಜಯೇಂದ್ರರು ರಾಘವೇಂದ್ರ ಸ್ವಾಮಿಗಳವರಿಗೆ ವಿಶೇಷವಾಗಿ ಆಶೀರ್ವಾದವನ್ನು ಮಾಡಿ ಎಲ್ಲ ರೀತಿಯಾದಂತಹ ವಿದ್ಯೆಯನ್ನ ಧಾರೆ ಎರೆದು ಕೊಡ್ತಾರೆ. ಸೊ ಆ ಧಾರೆ ಎರೆದು ಕೊಟ್ಟಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಸಂಕೇತನೆ ಈ ಕುಂಭಕೋಣಂ ಕ್ಷೇತ್ರದಲ್ಲಿ ಇರತಕ್ಕಂತಹ ವಿಜಯೇಂದ್ರ ತೀರ್ಥರ ಮೂಲ ವೃಂದಾವನ. ಸೊ ಆ ಮೂಲ ವೃಂದಾವನ ಸನ್ನಿಧಾನದ ಒಂದು ಪ್ರತಿರೂಪ ಇಲ್ಲಿ ವಿಶೇಷವಾಗಿ ರಾಯರ ಒಂದು ಸನ್ನಿಧಾನದಲ್ಲಿ ಗುರುಗಳ ಸಹಿತರಾಗಿ ಇರತಕ್ಕಂತಹ, ವಿಜಯೇಂದ್ರ ಗುರುಗಳ ಸಹಿತರಾಗಿರ್ತಕ್ಕಂತಹ ರಾಯರ ವೃಂದಾವನದ ಒಂದು ಮೂಲ ಪೋರ್ಟ್ರೇಟ್ ಅನ್ನ ನಾವು ಕಾಣಬಹುದಾಗಿದೆ.